ಸ್ನೇಹಿತರೆ, ಈಗ ನಾವು ಮೈಸೂರು ಬಸ್ ನಿಲ್ದಾಣದ ಇದ್ದೀವಿ. ನೀವೆಲ್ಲ ನೋಡ್ತಾ ಇದ್ದೀರಿ. ಈ ಒಂದು ಮೈಸೂರು ಬಸ್ ನಿಲ್ದಾಣದಲ್ಲಿ ತುಂಬ ಜನಸಂದಣಿಯನ್ನು ಕಾಣ್ಬೋದು. ನೋಡಿ, ಎಲ್ಲ ಜನಗಳು ಕೂಡ ಬಸ್ಗಳಿಗಾಗಿ ವೆಯ್ಟ್ ಮಾಡ್ತಾ ಇದ್ದಾರೆ. ಎಲ್ಲ ಕಡೆ ತುಂಬ ರಶ್ಶು, ಎಲ್ಲ ಬಸ್ಗಳು ಕೂಡ ನಿಂತಿದ್ದಾವೆ. ಜನಗಳು ಕೂಡ ಅದೇ ಥರ ಇದ್ದಾರೆ. ನೀವು ನೋಡ್ತಾ ಇದ್ದೀರಿ ಎಷ್ಟೊಂದು ಜನಗಳು ನೋಡಿ. ಇಲ್ಲೊಂದು ಬಸ್ ಹತ್ತಕ್ಕೆ ಅದಕ್ಕೆ ಜನಗಳ ನೂಕು ನುಗ್ಗಲು. ಇದಕ್ಕೆ ಭದ್ರತೆಗೆ ಪೊಲೀಸ್ನವರು ಕೂಡ ನಿಯೋಜನೆ ಮಾಡಿದ್ದಾರೆ ನೋಡಿ. ಮೈಸೂರು ಬಸ್ ನಿಲ್ದಾಣದಲ್ಲಿ ತುಂಬ ಜನಸಂದಣಿ ಇರೋದ್ರಿಂದ ಆದಷ್ಟು ಮೈಸೂರಿನಿಂದ ಹೊರಡೋ ಪ್ರಯಾಣಿಕರು ತಮ್ಮ ಲಗೇಜ್ಗಳಿಗಾಗ್ಬೋದು, ಒಡವೆಗಳು, ಮೊಬೈಲ್ಗಳು ಇವೆಲ್ಲದಕ್ಕೂ ಕೂಡ ಒಂದು ಸೆಕ್ಯೂರಿಟಿ ಮಾಡ್ಕೊಬೇಕು. ನೋಡಿ, ಈಗ ತಾನೇ ಒಂದು ಬಸ್ ಬಂದಿದೆ. ಇದಕ್ಕೆ ಎಷ್ಟೊಂದು ಜನ ಇಲ್ಲಿ ಕಾಯ್ತಾ ಇದ್ದಾರೆ ನೋಡ್ಬೋದು. ಇನ್ನೂ ಬಸ್ ನಿಂತಿಲ್ಲ, ಎಲ್ಲ ಕಡೆ ಜನಸಂದಣಿ ಜಾಸ್ತಿ. ಎಲ್ಲ ಕಡೆ ಭದ್ರತೆಗೆ ಪೊಲೀಸ್ನವರು ಕೂಡ ನಿಯೋಜನೆ ಮಾಡಿದ್ದಾರೆ. ಈಗ ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ಇವತ್ತು ಸಾಟರ್ಡೆ ಆಗಿರೋದ್ರಿಂದ ಮತ್ತು ಸಾಲು ಸಾಲು ರಜೆಗಳು ಇರೋದ್ರಿಂದ ಜನಸಂದಣಿ ಜಾಸ್ತಿಯಾಗಿ ರಜೆಗಳಿಗಾಗಿ ಊರಿಗೆ ತೆರಳುವಂಥ ಜನಗಳು ತುಂಬ ಜನಗಳಿದ್ದಾರೆ. ಇಲ್ಲಿ ನೋಡಿ, ಎಷ್ಟೊಂದು ಜನಗಳು ನಿಂತಿದ್ದಾರೆ ಇಲ್ಲಿ, ನೀವು ನೋಡ್ತಾ ಇರ್ಬೋದು. ಪ್ಲಾಟ್ಫಾರ್ಮ್ ಅಲ್ಲಿ ತುಂಬಾ ಜನ ಇದ್ದಾರೆ. ನೋಡಿ, ಇಲ್ಲಿ ಎಲ್ಲ ಕಡೆ ಜನಗಳಿದ್ದಾರೆ. ಆದಷ್ಟು ಪ್ರಯಾಣ ಮಾಡುವಂಥವ್ರು ತುಂಬಾ ಕೇರ್ಫುಲ್ ಆಗಿ ಪ್ರಯಾಣ ಮಾಡಬೇಕು. ಯಾವ ಪ್ಲಾಟ್ಫಾರ್ಮ್ಗೆ ಹೋದ್ರೂ ಕೂಡ ಜನಸಂದಣಿ ಜಾಸ್ತಿ ಇದೆ. ಸದ್ಯಕ್ಕೆ ನಾನು ಈಗ KR ನಗರ ಹೋಗ್ಬೇಕು. ನನಗೂ ಕೂಡ ತುಂಬ ಜನಸಂಖ್ಯೆ ಜಾಸ್ತಿ ಇರೋದ್ರಿಂದ ನಾನು ಕೂಡ ಬಸ್ ಹತ್ಕೊಬೇಕು. ನೋಡಿ, ಪ್ಲಾಟ್ಫಾರ್ಮಲ್ಲಿ ಎಷ್ಟೊಂದು ಜನಗಳು ನಿಂತವ್ರೆ. ಎಲ್ಲ ಕಡೆ ಪ್ಲಾಟ್ಫಾರ್ಮ್ ಪೂರ್ತಿ ಜನ, ಬಸ್ನಲ್ಲೆಲ್ಲ ಜನ.
ಅಬ್ಬಾ, ಯಾವ ಕಡೆ ಹೋದ್ರು ಜನ, ಪೊಲೀಸು, ಜನ, ಪೊಲೀಸು, ಜನ ಜಾತ್ರೆ ಆಗ್ಬಿಟ್ಟೈತೆ ಇವಾಗಂತೂ. ಇಲ್ಲಿ ತಿರ್ಗಾಡಕ್ಕೂ ಜಾಗ ಕೊಡೋಕ್ಕಿಲ್ಲ ಒಬ್ಬೊಬ್ರು. ತುಂಬ ಜನಸಂಖ್ಯೆ ಜಾಸ್ತಿ, ಅದ್ರ ಜೊತೆಗೆ ಬಸ್ಗಳಗಂತೂ ಕಾಯ್ತಾ ಇದ್ದಾರೆ ನಾವು ಹತ್ಕೊಬೇಕು ಅಂತ. ಓ, ನಮ್ಮ ಪ್ಲಾಟ್ಫಾರ್ಮ್ ಅಂತೂ ಫುಲ್ ರಶ್ಶು. ಇನ್ನೂ ಬಂದಿಲ್ಲ ನಮ್ಮ ಕಡೆಗೆ ಹೋಗೋ ಬಸ್ಸು, ವೆಯ್ಟ್ ಮಾಡಬೇಕು. ಓಕೆ ಸ್ನೇಹಿತರೆ, ಸದ್ಯಕ್ಕೆ ಈಗ ಲೈವ್ನ ಕ್ಲೋಸ್ ಮಾಡ್ತಾ ಇದ್ದೀನಿ. ಆದಷ್ಟು ಮೈಸೂರಿಂದ ಹೊರಡುವಂಥ ಪ್ರಯಾಣಿಕರು ತಮ್ಮ ಸೇಫ್ಟಿ ನೋಡ್ಕೊಬೇಕು. ಮೊಬೈಲ್ ಆಗ್ಬೋದು, ಲಗೇಜ್ ಆಗ್ಬೋದು, ಒಡವೆಗಳಾಗ್ಬೋದು, ಸುರಕ್ಷಿತವಾಗಿ ಇಟ್ಕೊಂಡು ತಮ್ಮ ಪ್ರಯಾಣನ ಶುರು ಮಾಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳು ಸ್ನೇಹಿತರೆ. ಎಲ್ಲ ಪ್ಲಾಟ್ಫಾರ್ಮಲ್ಲಿ ಫುಲ್ ಜನ ನಿಂತವ್ರೆ. ಎಷ್ಟೋ ಜನ ಕಾದಿ ಕಾದಿ ಸಾಕಾಗಿ ಇಲ್ಲೆಲ್ಲ ಕಡೆ ಕೂತಿದ್ದಾರೆ. ಎಲ್ಲ ಪ್ಲಾಟ್ಫಾರ್ಮ್ ಎಲ್ಲ ಕೂತಿದ್ದಾರೆ. ಎಲ್ಲ ಬಸ್ಸಲ್ಲೂ ಫುಲ್ಲು. ನೋಡಿ, ಅತಿ ಹೆಚ್ಚು ಜನ ಪ್ಲಾಟ್ಫಾರ್ಮಲ್ಲಿ ಕೂತಿದ್ದಾರೆ. ಇನ್ನು ಸ್ವಲ್ಪ ಜನ ಬಸ್ ಸ್ಟ್ಯಾಂಡ್ ಹಿಂಗಾಗಿ ಬಸ್ಗಾಗಿ ಕಾಯ್ತಾ ಇದ್ದಾರೆ. ಪ್ಲಾಟ್ಫಾರ್ಮಲ್ಲಿ ಕೂತಿರೋರ್ನ ನೀವು ನೋಡ್ಬೋದು. ಇಲ್ಲಿ ಎಲ್ಲಾರ ಪ್ಲಾಟ್ಫಾರ್ಮ್ ಕೂತಿದ್ದಾರೆ. ಇಲ್ಲಿ ಯಾರ ಸುರಕ್ಷತೆಗಾಗಿ ಪೊಲೀಸ್ನವರು ಕೂಡ ಪಾಪ ಇದ್ದಾರೆ. ಆದರೆ ನಮ್ಮ ಎಚ್ಚರಿಕೆಯನ್ನು ನಾವೇ ನೋಡ್ಕೊಬೇಕು. ಹಾಗಾಗಿ ಪ್ರಯಾಣಿಸೋರು ತಮ್ಮ ಸುರಕ್ಷತೆಯನ್ನು ಕೂಡ ನೋಡ್ಕೊಬೇಕು. ನೋಡಿ, ಎಲ್ಲ ಬಸ್ನ ಕಾಯ್ತಾ ಇರೋದೆ.
ಓಕೆ ಸ್ನೇಹಿತರೆ, ನಾನು ಲೈವ್ನ ಕ್ಲೋಸ್ ಮಾಡ್ತಾಯಿದ್ದೀನಿ. ಧನ್ಯವಾದಗಳು. mirle manjunath.